ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಮೊನ್ನೆಯ ಬಜೆಟ್ನಿಂದ ಮುನ್ನೆಲೆಗೆ ಬಂದಿರುವಂತಹ ಒಂದು ಇಂಪಾರ್ಟೆಂಟ್ ಸೆಕ್ಟರ್ಗೆ ಸಂಬಂಧಪಟ್ಟಂತ ಆರು ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಈ ಆರು ಷೇರುಗಳಿಗೆ ಮುಂದಿನ ದಿನಗಳಲ್ಲಿ ಈ ಬಜೆಟ್ನಿಂದ ಭರ್ಜರಿ ಲಾಭ ಆಗುವಂತ ನಿರೀಕ್ಷೆ ಇದೆ. ಬಜೆಟ್ ಅಲ್ಲಿ ಈ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದು ಅನೌನ್ಸ್ಮೆಂಟ್ ಕೂಡ ಬಂದಿದೆ, ಅದನ್ನು ಕೂಡ ತಿಳ್ಕೊಳ್ಳೋಣ. ಹಾಗೆ ಸ್ಟಾಕ್ಗಳು ಹೇಗಿದ್ದಾವೆ, ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾನು ಕವರ್ ಮಾಡ್ತಿರುವಂತ ಸೆಕ್ಟರ್ ಯಾವುದು ಅಂತಂದ್ರೆ ವಾಟರ್ ಅಂಡ್ ಸ್ಯಾನಿಟೇಷನ್ಗೆ ಸಂಬಂಧಪಟ್ಟಂತ ಸೆಕ್ಟರ್ನ ಷೇರುಗಳು. ನಾನು ಈ ಹಿಂದೆ, ಅಂದ್ರೆ ಲಾಸ್ಟ್ ಇಯರ್ ಒಂದು ವಿಡಿಯೋನ ಕವರ್ ಮಾಡಿದ್ದೆ ಈ ಸೆಕ್ಟರ್ ಬಗ್ಗೆ. ಅದರಲ್ಲಿ ಎಸ್ಪೆಷಲಿ ಭವಿಷ್ಯ ಬದಲಿಸಬಹುದಾದ ಷೇರುಗಳು ಅಂತಾನೆ ಹಾಕಿದೆ ಟೈಟಲ್ ಅನ್ನ. ಯಾಕೆಂತಂದ್ರೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ವಾಟರ್ ಕ್ರೈಸಿಸ್ ಜಾಸ್ತಿ ಆಗಿದ್ದನ್ನ ನಾವು ಲಾಸ್ಟ್ ಇಯರ್ ನೋಡಿದ್ದೀವಿ, ಎಸ್ಪೆಷಲಿ ಬೇಸಿಗೆಯಲ್ಲಿ. ಇಂತಹ ಸಮಯದಲ್ಲಿ ಈ ಸೆಕ್ಟರ್ಗೆ ಇಂಪಾರ್ಟೆನ್ಸ್ ಸಿಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಹಾಗಾಗಿ 23 ಮೇನಲ್ಲಿ ನಾನು ವಿಡಿಯೋನ ಕವರ್ ಮಾಡಿದ್ದೆ. ಆಕ್ಚುಲಿ ಆ ವಿಡಿಯೋದಲ್ಲಿ ಬರೀ ವಾಟರ್ ಟ್ರೀಟ್ಮೆಂಟ್ಗೆ ಸಂಬಂಧಪಟ್ಟಂತ ಷೇರುಗಳನ್ನ ಕವರ್ ಮಾಡಿದ್ದೆ. ಸೊ ಈಗಿನ ವಿಡಿಯೋದಲ್ಲಿ ಸ್ಯಾನಿಟೇಷನ್ಗೆ ಸಂಬಂಧಪಟ್ಟಂತೆ, ಹಾಗೆ ವಾಟರ್ ಅಂಡ್ ಇನ್ನಿತರೆ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನೀವು ಬಜೆಟ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ಸೊ ನೀವು ಇಲ್ಲಿ ನೋಡಬಹುದು, "While presenting the budget on July 23, Finance Minister Nirmala Sitharaman said that the centre will be working in partnership with the state governments and multilateral development banks to promote water supply, sewage treatment and solid waste management projects and services for 100 large cities through bankable projects. ಹಾಗೆ ಇಲ್ಲಿ ನೋಡಬಹುದು, "Further, the Department of Sanitation and Water Treatment has received budgetary allocation of 77,390 crore against 77,032 crore in the previous budget." ಹಿಂದಿನ ಬಜೆಟ್ ಅಲ್ಲಿ 77,000 ಕೋಟಿ ಕೊಟ್ಟಿದ್ರೆ ಈಗ 77,390 ಕೋಟಿ ಕೊಟ್ಟಿದ್ದಾರೆ ವಾಟರ್ ಟ್ರೀಟ್ಮೆಂಟ್ ಅಂಡ್ ಸ್ಯಾನಿಟೇಷನ್ಗೆ ಸಂಬಂಧಪಟ್ಟಂತೆ. ಇದು ಈ ಸೆಕ್ಟರ್ನ ಷೇರುಗಳಲ್ಲಿ ಒಂದು ಹೊಸ ಅವಕಾಶವನ್ನ ತೆರೆಯುವಂತ ಚಾನ್ಸಸ್ ಇದೆ. ಜೊತೆಗೆ ನ್ಯಾಷನಲ್ ಜಲ್ ಜೀವನ್ ಮಿಷನ್ಗೂ ಕೂಡ 69,000 ಕೋಟಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಷೇರುಗಳಿಗೆ ಮುಂದಿನ ದಿನಗಳಲ್ಲಿ, ಇದೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಆಗುವಂತ ಬದಲಾವಣೆ, ನಾಳೆ ಆಗೋದಿಲ್ಲ ಅಥವಾ ಮುಂದಿನ ತಿಂಗಳಾಗೋದಿಲ್ಲ. ಸೊ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ ಇನ್ ಕೇಸ್ ಇನ್ವೆಸ್ಟ್ ಮಾಡೋದಾದ್ರೆ. ಆ ನಿಟ್ಟಿನಲ್ಲಿ ನಾವು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಒಂದಷ್ಟು ವಿಚಾರಗಳನ್ನ. ಹಾಗೆ ಇಂದಿನ ವಿಡಿಯೋ ನೋಡೋಕೆ ಇಷ್ಟಪಡೋರಿಗೆ ನಾನು ಈ ಹಳೆ ವಿಡಿಯೋದ ಲಿಂಕ್ ಅನ್ನ ಇಲ್ಲಿ ಮೇಲ್ಗಡೆ I button ಅಲ್ಲಿ ಕೊಟ್ಟಿರ್ತೀನಿ ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ, ಒಂದ್ಸಲ ನೋಡಿ. ಹಾಗೆ ಡೇಟ್ ಕೂಡ ನೋಡ್ಬೋದು, ಮೇ 27, 2023. ಟೈಟಲ್ ನೋಡ್ಬೋದು, "Stocks may change your life".
ಆಗ ನಮ್ಮ ರೀಚ್ ಇನ್ನೂ ತುಂಬಾನೇ ಕಡಿಮೆ ಇತ್ತು, ನೋಡ್ಬೋದು, ನಿಯರ್ಲಿ 10,000 ಇತ್ತು ಅಷ್ಟೇ ಸಬ್ಸ್ಕ್ರೈಬರ್ಸು. ಹಾಗಾಗಿ ಇತ್ತೀಚೆಗೆ ಜಾಯ್ನ್ ಆಗಿರೋರು ಯಾರು ಖಂಡಿತ ಈ ವಿಡಿಯೋ ನೋಡಿರಲ್ಲ, ಒಂದ್ಸಲ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗಾದ್ರೆ ಈ ಸೆಕ್ಟರ್ ಅಲ್ಲಿ ಯಾವೆಲ್ಲ ಸ್ಟಾಕ್ಗಳಿದಾವೆ? ಆಕ್ಚುಲಿ ಈ ವಿಡಿಯೋದಲ್ಲಿ, ಅಂದ್ರೆ ಹಳೆ ವಿಡಿಯೋದಲ್ಲಿ ಕವರ್ ಮಾಡಿದ್ದು ಬರೀ ವಾಟರ್ ಟ್ರೀಟ್ಮೆಂಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳನ್ನ. ಈಗ ಬೇರೆ ಕಂಪನಿಗಳು ಕೂಡ ಈ ಹೊಸ ವಿಡಿಯೋಗೆ ಸೇರ್ಕೊಂಡಿದ್ದಾವೆ. ನೋಡ್ತಾ ಹೋಗೋಣ ಒಂದೊಂದಾಗಿ. ಹಾಗೆ ಹಳೆ ವಿಡಿಯೋದಲ್ಲಿರುವಂತಹ ಸ್ಟಾಕ್ಗಳನ್ನು ಕೂಡ ತಿಳ್ಕೊಳ್ಳೋಣ. ಹಾಗಾದ್ರೆ ಮೊದಲನೇ ಕಂಪನಿ ಅಯಾನ್ ಎಕ್ಸ್ಚೇಂಜ್ ಲಿಮಿಟೆಡ್, ₹669 ಟ್ರೇಡ್ ಆಗ್ತಿರೋಂಥ ಸ್ಟಾಕ್. ಖಂಡಿತ ನೀವೇನಾದರೂ ಹಳೆ ವಿಡಿಯೋ ನೋಡಿದ್ರೆ ಶಾಕ್ ಆಗ್ತೀರಿ. ಯಾಕೆ ಅಂತಂದ್ರೆ ಇನ್ ಕೇಸ್ ನಾವು ಇಲ್ಲಿ ಮುಂದೆ ಫಾರ್ವರ್ಡ್ ಮಾಡಿದ್ರೆ ನೀವು ಇಲ್ಲಿ ನೋಡ್ಬೋದು, ₹4025 ಕಾಣ್ತಾ ಇದೆ. ಅಂದ್ರೆ ₹4000 ಟ್ರೇಡ್ ಆಗ್ತಿತ್ತ ಅಂತ ಸ್ಟಾಕ್ ಇವತ್ತು ₹669 ಇದೆ ಅಂದ ತಕ್ಷಣ ಭಯ ಪಡಬೇಡಿ. ಯಾಕೆ ಅಂತಂದ್ರೆ ಇದು ಸ್ಟಾಕ್ ಸ್ಪ್ಲಿಟ್ ಆಗಿದೆ. 1:10 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗಿದೆ. ಇನ್ ಕೇಸ್ ನಾವು ಕಾರ್ಪೊರೇಟ್ ಆಕ್ಷನ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡ್ಬೋದು, 12 ಜೂನ್ 2023 10 ರೂಪಾಯಿ ಇದ್ದಂಥ ಫೇಸ್ ವ್ಯಾಲ್ಯೂ 1 ರೂಪಾಯಿ ಮಾಡಿದ್ದಾರೆ. ಅಂದ್ರೆ ಇನ್ ಕೇಸ್ ಆಗ 4000 ಇತ್ತು, ಈಗಿನ 669 ಮಲ್ಟಿಪ್ಲೈಡ್ ಬೈ 10 ಮಾಡಿದ್ರೆ 6600 ಆಗುತ್ತೆ. ಸೊ 4000ದಿಂದ 6600ಕ್ಕೆ ಜಂಪ್ ಆಗಿದೆ ಲಾಸ್ಟ್ ಒನ್ ಇಯರ್ ಅಲ್ಲಿ. ಸೊ ನೋಡಬಹುದು, ಒಂದು small cap company, risky company, 8200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 11% ಅಷ್ಟೇ ಕಾಣುತ್ತೆ, ನೋಡಬಹುದು ನೀವು ಇಲ್ಲಿ. ಸೊ ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು, 836% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಅಂದ್ರೆ ಅಕ್ಟೋಬರ್ 2023ರಿಂದ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ನೋಡಬಹುದು. ಈಗ ಸ್ವಲ್ಪ ರಿಕವರಿ ಆಗಿರೋದ್ರಿಂದ ಫ್ಲಾಟ್ ಕಾಣ್ತಾ ಇದೆ. ಇನ್ ಕೇಸ್ ಡೌನ್ಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಮೋರ್ ದನ್ 30% ಡೌನ್ ಕೂಡ ಆಗಿತ್ತು ಸ್ಟಾಕ್, ಈಗ ರಿಕವರಿ ಕೂಡ ಆಗಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ಸೊ ನೀವು ಸ್ಕ್ರೀನರಲ್ಲಿ ಬಂದ್ರೆ ಇಲ್ಲೇ ನೋಡಬಹುದು, water cycle from pre treatment to process, water treatment, waste water treatment, recycle, zero liquid discharge, sewage treatment, package drinking water, sea water desalination, etcetera. So ಈ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಇಲ್ಲಿ ನೋಡಬಹುದು, ಪರ್ಫಾರ್ಮೆನ್ಸ್ ಅನ್ನ 2013ರಿಂದ ಇದೆ ಡೇಟಾ. ಸೊ ಸ್ವಲ್ಪ ಫ್ಲಕ್ಚುಯೇಷನ್ಸ್ ಇತ್ತು 2015-16ರವರೆಗೂ. ನಂತರ 17ರಿಂದ ನೋಡಬಹುದು, 1009ರಿಂದ ಶುರುವಾಗಿ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ. ಹಾಗೆ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ಫ್ಲಕ್ಚುಯೇಷನ್ಸ್ ಇತ್ತು ಮೊದಲಿಗೆ, ನಂತರ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಡ್ತಾ ಇದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಇನ್ನ ROE, CAGR, profit growth, sales growth ಎಲ್ಲಾನು ಕೂಡ ಚೆನ್ನಾಗಿದೆ, ನೋಡ್ಕೊಳ್ಬಹುದು. ಆರು ಕಂಪನಿಗಳನ್ನ ಕವರ್ ಮಾಡಿರೋದ್ರಿಂದ ಸ್ವಲ್ಪ ಫಾಸ್ಟ್ ಆಗಿ ಮೂವ್ ಆಗ್ತೀನಿ, ನೀವು ಎಲ್ಲಾನು ಕೂಡ ಚೆಕ್ ಮಾಡ್ಕೊಳ್ಳಿ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ ಪ್ರಮೋಟರ್ ಹೋಲ್ಡಿಂಗ್ ಜಾಸ್ತಿ ಇಲ್ಲ, ನೋಡಬಹುದು, ಬರೀ 26% ಮಾತ್ರ ಪ್ರಮೋಟರ್ ಹೋಲ್ಡಿಂಗ್ ಇದೆ. FIIs 5% ಇದ್ದಾರೆ, DIIs nearly 13% holding ಇದೆ. ಪಬ್ಲಿಕ್ 39 ಅಥವಾ 40% ಅಂತ ಬೇಕಿದ್ರೆ ಹೇಳ್ಬೋದು. ಅದರ್ಸ್ 16% ಹೋಲ್ಡಿಂಗ್ ಇದೆ. ಅದರ್ಸ್ ಅಲ್ಲಿ ಯಾರಿದ್ದಾರೆ ಅಂತ ನೋಡೋದಾದ್ರೆ ಇಲ್ಲಿ ನೋಡಬಹುದು, ಕೆಲವೊಂದು ಟ್ರಸ್ಟ್, ಇಂಡಿವಿಜುವಲ್ಸ್ ಇದ್ದಾರೆ. ಪ್ರಮೋಟರ್ಸ್ ಕಮ್ಮಿ ಇದ್ದಾರೆ, ಅದೊಂದು ರಿಸ್ಕ್ ಪಾಯಿಂಟ್ ಕೂಡ ಹೌದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಈ ಕಂಪನಿಯನ್ನ. ನಂತರ ಎರಡನೇ ಸ್ಟಾಕ್ಗೆ ಬರೋದಾದ್ರೆ ವಾಟೆಕ್ ವಾಬಾಗ್. ಈ ಸ್ಟಾಕ್ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. 8200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಹಳೆ ವಿಡಿಯೋದಲ್ಲಿ ಎಷ್ಟಿತ್ತು ಪ್ರೈಸ್ ಒಂದ್ಸಲ ನೋಡೋಣ.
ನೋಡ್ಬೋದು, ₹445 ಟ್ರೇಡ್ ಆಗ್ತಾ ಇತ್ತು ವಾಟೆಕ್ ವಾಬಾಗ್ ಆ ಸಮಯದಲ್ಲಿ, ಅಂದ್ರೆ 23 ಮೇನಲ್ಲಿ. ಈಗ ಬಂದಿದೆ 1300ಕ್ಕೆ. Almost more than double, nearly triple ಆಗಿದೆ ಸ್ಟಾಕ್ ಅಂತಾನೆ ಹೇಳ್ಬೋದು. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್, ರಿಸ್ಕಿನೇ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 154% ರಿಟರ್ನ್ಸ್ ಇದೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 334 ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಹಾಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡೋದಾದ್ರೆ, ಸೇಲ್ಸ್ ಅಲ್ಲಿ ನೋಡಬಹುದು ಪರ್ಫಾರ್ಮೆನ್ಸ್ ಅನ್ನ. 1600ರಿಂದ ಶುರುವಾಗಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮಧ್ಯದಲ್ಲಿ 2018ರಲ್ಲಿ ತುಂಬಾ ಮೇಲೆ ಹೋಗಿತ್ತು ಸೇಲ್ಸ್, ನಂತರ ಸ್ವಲ್ಪ ಡೌನ್ ಆಗಿದೆ. ಓವರ್ ಆಲ್ ಅಲ್ಲಿಂದ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ. ಈ ವರ್ಷ ಕೂಡ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 2960ರಿಂದ 2856ಕ್ಕೆ ಇಳಿದಿದೆ ನೋಡಬಹುದು. ಹಾಗೆ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ಫ್ಲಕ್ಚುಯೇಷನ್ಸ್ ಇದೆ, ಬಟ್ ಕಂಪನಿ ಪ್ರಾಫಿಟಬಲ್ ಇದೆ. ಸೊ ಅದನ್ನ ನೋಡ್ಬೋದು. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ ಕೂಡ ಕಡಿಮೆ ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಬರೀ 19% ಮಾತ್ರ ಪ್ರೊಮೋಟರ್ಸ್ ಇದ್ದಾರೆ. FIIs 11.5% ಇದ್ದಾರೆ, DIIs 5% ಇದ್ದಾರೆ, ಪಬ್ಲಿಕ್ 64% ಇದ್ದಾರೆ. ಇದು ರಿಸ್ಕಿ ಪಾಯಿಂಟ್ ಕೂಡ ಹೌದು. ಎಲ್ಲಿ ಪಬ್ಲಿಕ್ ಹೋಲ್ಡಿಂಗ್ ಜಾಸ್ತಿ ಇರುತ್ತೋ ಅದು ರಿಸ್ಕ್ ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಮೂರನೇ ಕಂಪನಿಗೆ ಬರೋದಾದ್ರೆ EMS. ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ. ತುಂಬಾ ದಿನದ ಹಿಸ್ಟ್ರಿ ಸಿಗೋದಿಲ್ಲ ಇಲ್ಲಿ. ಆ ವಿಡಿಯೋದಲ್ಲಿ ಈ ಕಂಪನಿ ಇಲ್ಲ. ಸೊ 4200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಸೆಪ್ಟೆಂಬರ್ 2023ರಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ನಂತರ ಒಳ್ಳೆ ಡೌನ್ ಫಾಲ್ ಕೂಡ ಬಂತು ನೋಡಬಹುದು, ಮೋರ್ ದೆನ್ 30%. ನಂತರ ರಿಕವರಿ ಕೂಡ ಆಗಿದೆ. ಹಾಗೆ ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2020ರಿಂದ ಡೇಟಾ ಇದೆ ನೋಡಬಹುದು. ಕನ್ಸಿಸ್ಟೆಂಟ್ ಆಗಿ ಕಂಪನಿ ಬಿಸ್ನೆಸ್ ಅನ್ನ ಮಾಡಿದೆ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಲಾಸ್ಟ್ 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 69% ಪ್ರೊಮೋಟರ್ ಹೋಲ್ಡಿಂಗ್ ಇದೆ, 0.8% FIIs ಇದ್ದಾರೆ, DIIs 1.5% ಇದ್ದಾರೆ, ಪಬ್ಲಿಕ್ ಅರೌಂಡ್ 28% ಇದ್ದಾರೆ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಈ ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ಸ್ ಅನ್ನು ನಾವು ನೋಡಿದ್ರೆ ಇಲ್ಲಿ ನೋಡಬಹುದು, turnkey services in water and waste water collection, treatment and disposal. Same water segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ನಂತರ ನಾಲ್ಕನೇ ಕಂಪನಿಗೆ ಬರೋದಾದ್ರೆ ವೆಲ್ಸ್ಪನ್ ಎಂಟರ್ಪ್ರೈಸಸ್. ಮಾರ್ಕೆಟ್ ಕ್ಯಾಪ್ ನೋಡಬಹುದು, 6900 ಕೋಟಿ, ಅಂದ್ರೆ ನಿಯರ್ಲಿ 7000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 117% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 363%. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ಇದರ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಏನು ಹೇಳುತ್ತೆ ಅಂತ ನೋಡೋದಾದ್ರೆ ಫ್ಲಕ್ಚುಯೇಷನ್ಸ್ ಇದೆ. ಇಲ್ಲೂ ಕೂಡ ನೋಡಬಹುದು, ಒಂದು ವರ್ಷ 800, ಇನ್ನೊಂದು ವರ್ಷ ಬರೀ 189, ಮತ್ತೆ 300, ಮತ್ತೆ 1000, 1700, 1800, ಮತ್ತೆ 1500, ಮತ್ತೆ 1300, 2700, ಈಗ 2800. ಸೊ ತುಂಬಾನೇ ಫ್ಲಕ್ಚುಯೇಷನ್ಸ್ ಇದೆ, ಹಾಗಾಗಿ ರಿಸ್ಕಿ ಅಂತಾನೆ ಹೇಳ್ಬೋದು ಇದನ್ನು ಕೂಡ. ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ಫ್ಲಕ್ಚುಯೇಷನ್ಸ್ ಇದೆ, ಬಟ್ ಪ್ರಾಫಿಟಬಲ್ ಇದೆ. ಎಸ್ಪೆಷಲಿ ಲಾಸ್ಟ್ 6-7 ಇಯರ್ಸ್ ಅಲ್ಲಿ ಕಂಪನಿ ಕನ್ಸಿಸ್ಟೆಂಟ್ ಆಗಿ ಲಾಭವನ್ನ ಗಳಿಸಿದೆ, ಬಟ್ ಅದರಲ್ಲಿ ಏರಿಳಿತಗಳಿದೆ, ಅದನ್ನ ನೋಡಬಹುದು. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ 54% ಇದೆ, 4.5% FIIs ಇದ್ದಾರೆ, ನಿಯರ್ಲಿ 2% DIIs ಇದ್ದಾರೆ, ಪಬ್ಲಿಕ್ 37-38% ಇದ್ದಾರೆ. ಸ್ಟಡಿ ಮಾಡಬಹುದು ವೆಲ್ಸ್ಪನ್ ಎಂಟರ್ಪ್ರೈಸಸ್ ಅನ್ನ. ಸೊ ಇಲ್ಲೂ ಕೂಡ ನೋಡಬಹುದು, the infrastructure space, WEL is focused on the road and water sectors. ಇದು ಕೂಡ ಸೇಮ್ ವಾಟರ್ಗೆ ಸಂಬಂಧಪಟ್ಟಂತೆ ಬಿಸ್ನೆಸ್ ಕೂಡ ಮಾಡುತ್ತೆ, ಇನ್ಫ್ರಾದಲ್ಲೂ ಕೂಡ ಇದೆ. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ.
ನಂತರ WPIL, ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. 4600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಖಂಡಿತ ಎಲ್ಲಾನು ಕೂಡ ರಿಸ್ಕಿ ಕಂಪನಿಗಳೇ, ಯಾವ ಕೂಡ ಕಡಿಮೆ ರಿಸ್ಕ್ ಇರುವಂತಹ ಕಂಪನಿಗಳು ಇಲ್ಲವೇ ಇಲ್ಲ ಇದರಲ್ಲಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 69% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 500% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಆಲ್ ಟೈಮ್ ಹೈಯಲ್ಲಿ ಟ್ರೇಡ್ ಆಗ್ತಿದೆ. ಅದು ಕೂಡ ಒಂದು ರಿಸ್ಕಿ ಪಾಯಿಂಟ್ ಅಂತಾನೆ ಹೇಳ್ಬೋದು. ಹಾಗೆ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ಅಥವಾ ಸೆಕ್ಟರ್ ಅನ್ನ ನೋಡೋದಾದ್ರೆ ನೋಡಬಹುದು, entire value chain of pumps, pumping systems from concept to commissioning and execution of water supply projects on a turnkey basis, industrial units, power utilities, irrigation departments, etcetera. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನು ನಾವು ಸಣ್ಣ ಕಂಪನಿಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಏರಿಳಿತಗಳಿದ್ದೇ ಇರುತ್ತೆ. ಆದರೆ ಇತ್ತೀಚೆಗೆ ನೋಡಬಹುದು, ಪರ್ಫಾರ್ಮೆನ್ಸ್ ಎಸ್ಪೆಷಲಿ ಲಾಸ್ಟ್ 3 ಇಯರ್ಸ್ ಅಲ್ಲಿ ಚೆನ್ನಾಗಿದೆ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ಅಷ್ಟೇ ಫ್ಲಕ್ಚುಯೇಷನ್ಸ್ ಇದೆ, ಬಟ್ ಲಾಭ ಇದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಮಧ್ಯೆ ಮೈನಸ್ ಕೂಡ ಆಗಿದೆ, ಅದನ್ನು ಕೂಡ ನೋಡಬಹುದು. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 70 ಅಥವಾ 71% ನಿಯರ್ಲಿ ಪ್ರಮೋಟರ್ ಹೋಲ್ಡಿಂಗ್ ಇದೆ. ನಿಯರ್ಲಿ 6% FIIs ಇದ್ದಾರೆ, 2.5% DIIs ಇದ್ದಾರೆ, ನಿಯರ್ಲಿ 21% ಪಬ್ಲಿಕ್ ಇದ್ದಾರೆ. ಇದರಲ್ಲಿ ಪ್ರಮೋಟರ್ ಹೋಲ್ಡಿಂಗ್ ಜಾಸ್ತಿ ಇದೆ, ಅದೊಂದು ಪಾಸಿಟಿವ್ ಬೇಕಾದ್ರೆ ಅಂದ್ಕೊಳ್ಬಹುದು. ಸ್ಟಡಿ ಮಾಡಬಹುದು WPIL ಅನ್ನ ಇಂಟ್ರೆಸ್ಟ್ ಇರೋರು. ನಂತರ ಸಿಕ್ಸ್ತ್ ಕಂಪನಿಗೆ ಬರೋದಾದ್ರೆ ವಿಷ್ಣು ಪ್ರಕಾಶ್ ಪುಂಗ್ಲಿಯಾ, ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ, 2800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ತುಂಬಾ ದಿನ ಆಗಿಲ್ಲ ಲಿಸ್ಟ್ ಆಗಿ, ನೋಡ್ಬೋದು ನೀವು ಇಲ್ಲಿ. 2023ರ ಸೆಪ್ಟೆಂಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ನಂತರ ಒಳ್ಳೆ ಕರೆಕ್ಷನ್ ಕೂಡ ಬಂತು, ನಂತರ ಈಗ ಒಂದಷ್ಟು ರಿಕವರಿ ಆಗಿದೆ ಸ್ಟಾಕ್ ಅಲ್ಲಿ. ಇಲ್ಲಿವರೆಗೂ 30% ಪಾಸಿಟಿವ್ ಇದೆ. ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ ಅನ್ನು ನಾವು ನೋಡೋದಾದ್ರೆ ನೋಡಬಹುದು, business of designing and construct infrastructure projects for the central and state governments, autonomous body, private body. So ಇನ್ಫ್ರಾದಲ್ಲಿ ಕೆಲಸ ಮಾಡುವಂತದ್ದು, ಜೊತೆಗೆ ವಾಟರ್ಗೆ ಸಂಬಂಧಪಟ್ಟಂತೆ ಕೂಡ ಕೆಲಸ ಮಾಡುತ್ತೆ. ಹಾಗೆ ಇರಿಗೇಷನ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2018ರಿಂದ ಡೇಟಾ ಇದೆ, ನೋಡಬಹುದು. ಕಂಪನಿ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ ಬಿಸ್ನೆಸ್ ವೈಸ್. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ. ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಬಿಸ್ನೆಸ್ ವೈಸ್. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ನಿಯರ್ಲಿ 68% ಪ್ರಮೋಟರ್ ಹೋಲ್ಡಿಂಗ್ ಇದೆ, 1% FIIs ಇದ್ದಾರೆ, DIIs 4% ಇದ್ದಾರೆ, ಪಬ್ಲಿಕ್ 27% ಇದ್ದಾರೆ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳಿಕ್ ಆಗೋದಿಲ್ಲ, ತುಂಬಾ ಏನು ಹೋಲ್ಡಿಂಗ್ ಇಲ್ಲ FIIs, DIIs. But ಇತ್ತೀಚೆಗೆ ಲಿಸ್ಟ್ ಆಗಿರೋ ಕಂಪನಿ ಆಗಿರೋದ್ರಿಂದ ಅದು ಟೈಮ್ ತಗೊಳುತ್ತೆ. ಕನ್ಸಿಸ್ಟೆನ್ಸಿ ತೋರಿಸಬೇಕು ಕಂಪನಿ ಬಿಸ್ನೆಸ್ ವೈಸ್, ಆಗ FIIs, DIIs interest ಅನ್ನ ತೋರಿಸ್ತಾರೆ ಕಂಪನಿಯ ಮೇಲೆ. ಸೊ ಹಾಗೆ ಫೈನಾನ್ಷಿಯಲ್ಸ್ ಬಗ್ಗೆ ಮನಿ ಕಂಟ್ರೋಲ್ ಅವರು, ಸಾರಿ, ಬ್ಲೂಮ್ಬರ್ಗ್ ಅವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೋಡಬಹುದು. ವಾಟೆಕ್ ವಾಬಾಗ್ ಎಸ್ಪೆಷಲಿ ವ್ಯಾಲ್ಯೂಯೇಷನ್ ಗೆ ಸಂಬಂಧಪಟ್ಟಂತೆ ಅರೌಂಡ್ 27-28 ಫಾರ್ವರ್ಡ್ PE ಇದೆ. ನಂತರ 12 month trailing PE 39 ಇದೆ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಕರೆಂಟ್ ಮಾರ್ಕೆಟ್ ಪ್ರೈಸ್. ಹಾಗೆ Ion Exchange 1 year forward PE ಇಲ್ಲ, ಟ್ರೈಲಿಂಗ್ 16 ಇದೆ. ಡೀಸೆಂಟ್ ಅಂತಾನೆ ಹೇಳ್ಬೋದು. ವೆಲ್ಸ್ಪನ್ 21-23 ಇದೆ, WPIL 17 ಇದೆ, EMS 29 ಇದೆ. ಸ್ವಲ್ಪ EMS and ವಾಟೆಕ್ ವಾಬಾಗ್ ಟ್ರೈಲಿಂಗ್ PE ನಲ್ಲಿ ಜಾಸ್ತಿ ಇದೆ. ಉಳಿದಂತೆ ಎಲ್ಲಾನು ಡೀಸೆಂಟ್ ವ್ಯಾಲ್ಯೂಯೇಷನ್ ಅಲ್ಲೇ ಸಿಗ್ತಿದಾವೆ ಅಂತ ಹೇಳ್ಬೋದು. ನಂತರ ತ್ರಿವೇಣಿ ಎಂಜಿನಿಯರಿಂಗ್ ಕೂಡ ಈ ವಾಟರ್ ಟ್ರೀಟ್ಮೆಂಟ್ ಗೆ ಸಂಬಂಧಪಟ್ಟಂತ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. 8900 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 23 ಇದೆ. ಅರೌಂಡ್ ಹಿಂದಿನ ವಿಡಿಯೋದಲ್ಲಿ ನಾವು ಕವರ್ ಮಾಡಿದಾಗ 300 ರೇಂಜ್ ಅಲ್ಲಿ ಇತ್ತು ಸ್ಟಾಕ್. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಅಲ್ಲಿಂದ ಕೂಡ. ನಂತರ 5 ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ 561 ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ಕಂಪನಿ ಶುಗರ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ, ಅಂದ್ರೆ ಎಥೆನಾಲ್ ಬೇಸ್ಡ್ ಪ್ರಾಡಕ್ಟ್ಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಂತರ ಥರ್ಮ್ಯಾಕ್ಸ್ ಲಿಮಿಟೆಡ್, ಇದು ಕೂಡ ಅದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಈ ಕಂಪನಿ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಿಂದಿನ ವಿಡಿಯೋದಲ್ಲಿ ನಾವು ಕವರ್ ಮಾಡಿದಾಗ ನೀವು ಇಲ್ಲಿ ನೋಡಬಹುದು, 2200 ಚಿಲ್ಲರೆ ಟ್ರೇಡ್ ಆಗ್ತಾ ಇತ್ತು. ಈಗ ಬಂದಿದೆ 5000 ರೇಂಜ್ಗೆ. ಸೊ 55,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದರಲ್ಲಿ ಮಾರ್ಕೆಟ್ ಕ್ಯಾಪ್ ಸ್ವಲ್ಪ ಜಾಸ್ತಿ ಇರುವಂತಹ ಕಂಪನಿ ಎಲ್ಲ ಕಂಪನಿಗಳಿಗೆ ಹೋಲಿಸಿದ್ರೆ. ಒನ್ ಇಯರ್ ಅಲ್ಲಿ 88% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, 341% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಸ್ಲೋ ಆಗಿ ಮೂವ್ ಆಗುತ್ತೆ, ಅದೊಂದು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಬಟ್ ಸ್ಟಡಿ ಆಗಿ ಗ್ರೋತ್ ಇದೆ. ಎಸ್ಪೆಷಲಿ ಇತ್ತೀಚೆಗೆ ತುಂಬಾ ಒಳ್ಳೆ ರ್ಯಾಲಿ ಸ್ಟಾಕ್ ಅಲ್ಲಿ ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ವಾಟರ್ ಟ್ರೀಟ್ಮೆಂಟ್ ಅಥವಾ ವಾಟರ್ ಅಂಡ್ ಸ್ಯಾನಿಟೇಷನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್. ಸೊ ಈ ಬಜೆಟ್ ಈ ಕಂಪನಿಗಳಿಗೆ ಲಾಭವನ್ನು ತರುವಂತ ಸಾಧ್ಯತೆ ಇದೆ. ಇದೆಲ್ಲನೂ ಆಗ್ಬೇಕು ಅಂದ್ರೆ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು. ಒಂದಿನ, ಒಂದ್ ವಾರ ಅಥವಾ ಒಂದ್ ತಿಂಗಳಲ್ಲಿ ಆಗುವಂತ ಕೆಲಸ ಅಲ್ಲ. 5 ವರ್ಷ, 10 ವರ್ಷ ಹೋಲ್ಡ್ ಮಾಡಿದಾಗ ನಮಗೆ ಒಳ್ಳೆ ರಿಟರ್ನ್ ಸಿಗೋದು. ಕೆಲವು ಸಲ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. ಕೆಲವು ಸಲ 6 ತಿಂಗಳಲ್ಲಿ ಡಬಲ್ ಆಗ್ಬೋದು, ಒಂದೇ ತಿಂಗಳಲ್ಲಿ ಡಬಲ್ ಆಗ್ಬೋದು, ಒಂದು ವರ್ಷದಲ್ಲಿ ಡಬಲ್ ಆಗ್ಬೋದು. ಈ ರೀತಿ ಪರ್ಫಾರ್ಮೆನ್ಸ್ ಗಳು ಕೂಡ ಬರ್ತವೆ. ಅದು ಒಂಥರ ವರ್ಷದಲ್ಲಿ ಒಮ್ಮೆ ಯುಗಾದಿ ಅಥವಾ ದಸರಾ ಬಂದಂಗೆ, ಅದನ್ನ ಎಂಜಾಯ್ ಮಾಡಬೇಕು ಅಷ್ಟೇ. ಬಟ್ ಯಾವಾಗ್ಲೂ ಅದನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.